ಸ್ಮೆಲ್ಲು ಘಮ ಘಮ ಅಂತ ಇದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಆಹಾ, ಚೆನ್ನಾಗಿದೆ, ಟೇಸ್ಟಾಗಿದೆ, ಮಾಡಿ ನೋಡಿ. ವಾಶ್ ಮಾಡಿ ಇಟ್ಕೊಂಡಿರೋದು ಒಂದು ಬಟ್ಲು ಅಕ್ಕಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಹೋಟ್ಲು ಸ್ಟೈಲು ಟೊಮೊಟೊ ಬಾತ್ ಮಾಡೋಣ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಸ್ಪೂನು ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಮೂರು ಹಾಕ್ಕೊಂಡಿದ್ದೀನಿ. ಎಲ್ಲ ಎರಡೆರಡು ಎರಡೆರಡು ಹಾಕ್ಕೊಂಡಿದ್ದೀನಿ. ಇದು ಮೂರು ಬ್ಯಾಡಗಿ ಮೆಣಸಿಕಾಯಿ, ಸ್ವಲ್ಪ ಖಾರದ ಮೆಣಸಿಕಾಯಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಫ್ರೈ ಆಗಿದೆ. ಇವಾಗ ಸ್ವಲ್ಪ ಟೊಮೆಟೊ ಹಣ್ಣು ಹಾಕೊಳ್ಳೋಣ. ಎಷ್ಟು ಫ್ರೈ ಆದರೆ ನೋಡಿ, ಇಷ್ಟಕ್ಕೆ ಈ ಮಟ್ಟಕ್ಕೆ ಫ್ರೈ ಮಾಡ್ಕೋಬೇಕು. ಒಂದಿಡೀ ಪುದೀನ ಸೊಪ್ಪು ಹಾಕೊತಾ ಇದ್ದೀನಿ, ಒಂದಿಡೀ ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟಾಗಿದೆ, ಸಾಕಿಷ್ಟು. ಬನ್ನಿ ಇವಾಗ ಹುರ್ಕೊಂಡಿರೋದು ರುಬ್ಕೊಳ್ಳೋಣ. ಒಂದು ಕಾಲು ಸ್ಪೂನ್ ಗಸಗಸೆ, ಕಾಲು ಸ್ಪೂನ್ ಸೋಂಪು. ಬನ್ನಿ ಇದು ರುಬ್ಕೊಬರೋಣ. ಬನ್ನಿ, ಆವಾಗಲೇ ಫ್ರೈ ಆಗಿರೋದು ಮಸಾಲೆ ರುಬ್ಕೊಳ್ಳೋಣ. ಬನ್ನಿ ರುಬ್ಕೊಬರೋಣ. ಬನ್ನಿ ಇವಾಗ ಹೋಟ್ಲು ಸ್ಟೈಲು ಟೊಮೊಟೊ ಪಲಾವ್ ಮಾಡೋಣ. ಇದಕ್ಕೆ ಒಂದು ಕಪ್ಪು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನ್ ತುಪ್ಪ, ಪಲಾವ್ ಮಸಾಲ, ಉದ್ದುದ್ದಕ್ಕೆ ಹಚ್ಕೊಂಡಿರೋದು ಒಂದು ಈರುಳ್ಳಿ, ಒಂದು ಕಪ್ ಅವರೆಕಾಳು, ಇದು ಕಟ್ ಮಾಡ್ಕೊಂಡಿರೋದು ಮೂರು ಟೊಮೊಟೊ ಹಣ್ಣು, ಅರ್ಧ ಬೆಂದಮೇಲೆ ಹುರ್ಕೊಂಡಿರೋ ಚಟ್ನಿ ಹಾಕೋಣ. ಇನ್ನು ಇದಕ್ಕೆ ಮಸಾಲೆ ಹಾಕೋಣ.
ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಗ್ಲಾಸು ಬಿಸಿನೀರು ಹಾಕ್ತಾ ಇದ್ದೀನಿ. ವಾಶ್ ಮಾಡಿ ಇಟ್ಕೊಂಡಿರೋದು ಒಂದು ಬಟ್ಲು ಅಕ್ಕಿ. ಇದು ಎರಡು ನಿಮಿಷ ಬೇಯಿಸ್ಬಿಟ್ಟು ಕುದಿ ಬಂದಮೇಲೆ ಮುಚ್ಚಿಬಿಟ್ಟು ಎರಡು ವಿಸಿಲ್ ಹೊಡೆಸಿ. ಬನ್ನಿ ನೋಡೋಣ ಹೇಗಾಗಿದೆ. ಸ್ಮೆಲ್ಲು ಘಮ ಘಮ ಅಂತ ಇದೆ ನೋಡಿ. Hotel style tomato bath ready.
ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಆಹಾ, ಚೆನ್ನಾಗಿದೆ, ಟೇಸ್ಟಾಗಿದೆ, ಮಾಡಿ ನೋಡಿ.